ನಮಸ್ತೆ ನನ್ನ ಆತ್ಮೀಯ ಬಂಧುಗಳೇ, ಇಂದು ನನ್ನ ಪ್ರಾಣಿ ಪಕ್ಷಿಗಳಿಗೆ ಹಸಿವು ನೀಗಿಸಲು ಕಾಡಿಗೆ ಬಂದಿದ್ದೇವೆ. ಆ ಕಾಡಿನಲ್ಲಿ ಇರುವ ಸಕಲ ಬ್ರಹ್ಮಾಂಡ ಜೀವರಾಶಿಗಳಿಗೂ ಕೂಡ ಹಣ್ಣು ಆಹಾರಗಳನ್ನು ಹಾಕಿ ಅವುಗಳ ಹಸಿವು ನೀಗಿಸುವಂಥ ಒಂದು ದಿನನಿತ್ಯದ ಕಾಯಕಕ್ಕೆ ಇವತ್ತು ನಾನು ನಮ್ಮ ಸ್ನೇಹಿತರು ಕೂಡ ಕಾಡಿಗೆ ಬಂದಿದ್ದೇವೆ. ಕಾಡಿನಲ್ಲಿ ಆಹಾರವನ್ನು ಅರಸಿ ಆ ಪ್ರಾಣಿಗಳು ಎಲ್ಲೋ ಹೋಗಿರ್ತವೆ. ನಾವು ಹೋಗಿರೋ ಟೈಮ್ಗೆ ಇರಲ್ಲ. ಆ ಟೈಮ್ನಲ್ಲಿ ಅವುಗಳಿಗೆ ಕೇಳಿಸುವ ಹಾಗೆ ನನ್ನ ಶ್ರೀರಾಮನ ಹೆಸರು ಕರೆದು ಕೂಗಿದಾಗ ಅವು ಎಲ್ಲಿರ್ತವೋ ಗೊತ್ತಿಲ್ಲ. ಆ ದಣಿಯ ಕೇಳಿದ ಕೂಡಲೇ ಓಡೋಡಿ ಬಂದು ನಾನು ಹಾಕಿದಂಥ ಹಣ್ಣು ಆಹಾರಗಳನ್ನು ತಿಂದು ಅವು ಸಂಪೂರ್ಣವಾಗಿ ಹಸಿವು ನೀಗಿಸ್ಕೊಳ್ತವೆ. ಬಂಧುಗಳೇ, ನೋಡಿ, ಪ್ರತಿಯೊಬ್ಬರು ಕೂಡ ಆ ವನ್ಯಜೀವಿಗಳನ್ನು ಸಂರಕ್ಷಣೆ ಮಾಡೋ ಸೇವೆ ಎಲ್ಲರಿಂದನೂ ಆಗಲಿ ಅನ್ನೋ ಒಂದು ಮನೋಭಾವನೆ ಇಟ್ಕೊಂಡು ಹಾಗೂ ಈ ಪ್ರಕೃತಿಯಲ್ಲಿರುವಂಥ ಸಕಲ ಜೀವ ರಾಶಿಗಳಿಗೂ ಕೂಡ ಒಂದು ಸಂರಕ್ಷಣೆ ಮಾಡುವ ಸಲುವಾಗಿ ಆ ಪ್ರಾಣಿ ಪಕ್ಷಿಗಳಿಗೆ ಹಸಿವು ನೀಗಿಸುವಂಥ ಸೇವೆಗಳು ನಾವು ನಮ್ಮ ತಂಡದವರು ದಿನನಿತ್ಯ ಮಾಡ್ತಾ ಇದ್ದೀವಿ ಬಂಧುಗಳೇ. ನೋಡಿ, ದಾನಿಗಳು ಪ್ರತಿಯೊಬ್ಬರು ಕೂಡ ಆ ಮೂಕ ಜೀವಿಗಳ ಹಸಿವಿಗಾಗಿ ಹಣ್ಣು ಆಹಾರಗಳನ್ನು ಕೊಟ್ಟು ಪಕ್ಷಿಗಳ ಹಸಿವಿಗಾಗಿ ಸಹಕರಿಸ್ತಾರೆ ಬಂಧುಗಳೇ. ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತು ನಾನು ಮುಖ್ಯವಾದ ಇನ್ನೊಂದು ವಿಷಯ ಹೇಳೋದೇನು ಅಂದರೆ, ಪ್ರತಿಯೊಬ್ಬರು ಕೂಡ ಆ ಮರಗಿಡಗಳನ್ನು ಸಂರಕ್ಷಣೆ ಮಾಡುವಂಥದ್ದು, ಕನ್ನಡ ಸರ್ಕಾರಿ ಶಾಲೆಗಳಲ್ಲಿ ಗಿಡ ಹಾಕ್ಸುವಂಥದ್ದು, ದೇವಾಲಯ ಹತ್ರ ಗಿಡಗಳು ಹಾಕ್ಸುವಂಥದ್ದು, ಇಂಥ ಹಲವು ಸಮಾಜದ ಕೆಲಸಗಳನ್ನು ಮಾಡಬೇಕು. ಯಾಕೆಂದರೆ ಮುಂದಿನ ಪ್ರಕೃತಿ ಉಳಿಬೇಕು ಅಂದರೆ ನಾವೆಲ್ಲರೂ ಕೂಡ ಈ ಸಮಾಜದ ಸೇವೆ ಮಾಡುವಂಥ ಒಂದು ಕಾರ್ಯಕ್ಕೆ ಕೈ ಜೋಡಿಸಿ ನಾವು ಕೂಡ ನಮ್ಮ ನಮ್ಮ ಗ್ರಾಮಗಳಲ್ಲಿ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಆ ಪ್ರಕೃತಿಯನ್ನು ಸೇವೆ ಮಾಡೋಣ ಅಂತ ಹೇಳ್ತಾ ಈ ದಿನ ನಿಮಗೆ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.